ಈ ಗ್ಯಾರಂಟಿ ಅನುಷ್ಠಾನ ಯೋಜನಾ ಸಮಿತಿಯ ಕುಂದಾಪುರ ತಾಲೂಕಿನ ಎರಡನೇ ಸಭೆ ಇಲ್ಲಿ ನಾವಿವತ್ತು ನಡೆಸಿದ್ದೇವೆ. ಈ ತಾಲೂಕಿಗೆ ಅನೇಕ ಐದು ಯೋಜನೆಗಳಿಂದ ಅನೇಕ ಹಣಗಳು ಬಿಡುಗಡೆಯಾಗಿವೆ. ಅದೇ ರೀತಿ ಆ ಬಿಡುಗಡೆಯಾಗಿರ್ತಕ್ಕಂಥದ್ದು ಹಣದ ಬಗ್ಗೆ ಬಹುಶಃ ಬೇರೆ ಬೇರೆ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇವುಗಳಲ್ಲಿ ಸಂಬಂಧಪಟ್ಟ ಖಾತೆಗಳಿದ್ದರೂ ಬಿಡುಗಡೆಯಾಗಿದ್ದರೂ ಕೂಡ ಬಿಡುಗಡೆ ಆಗಿಲ್ಲ ಅಂತಕ್ಕಂಥ ಒಂದು ವರದಿಗಳನ್ನು ನಾವು ಅಲ್ಲಲ್ಲಿ ನೋಡ್ತಾ ಇದ್ದೇವೆ. ವಿಶೇಷವಾಗಿ ಅನ್ನಭಾಗ್ಯಕ್ಕೆ ಹಣ ಬಿಡುಗಡೆ ಆಗಿಲ್ಲ, ಅಕ್ಕಿ ಹಣ ಬಿಡುಗಡೆ ಆಗಿಲ್ಲ ಅಂತಕ್ಕಂಥ ಮಾಧ್ಯಮಗಳಲ್ಲಿ ಬಂದಿವೆ, ದೊಡ್ಡ ಮಟ್ಟದಾಗಿ ಬಂದಿದೆ. ಆದರೆ ವಾಸ್ತವವಾಗಿ ಈ ಹಣ ಬಿಡುಗಡೆಯಾಗಿದೆ. ಸುಮಾರು ನಮ್ಮ ತಾಲೂಕಿಗೆ ಇನ್ನೂರ ಐವತ್ತು ಕೋಟಿಕ್ಕಿಂತ ಅಧಿಕ ಹಣ ಬಿಡುಗಡೆಯಾಗಿದೆ. ಇವತ್ತು ಭಾರತೀಯ ಜನತಾ ಪಕ್ಷದವರು ಇವತ್ತು ಅಭಿವೃದ್ಧಿಗೆ ಹಣ ಇಲ್ಲ, ಗ್ಯಾರಂಟಿಗೆ ಮಾತ್ರ ಕೊಡ್ತದೆ. ಸುಮಾರು ಎರಡೂವರೆ ಲಕ್ಷ ಕೋಟಿ ಬಜೆಟ್ನಲ್ಲಿ ಐವತ್ತಾರು ಸಾವಿರ ಕೋಟಿ ಹಣವನ್ನು ಮಾತ್ರ ಇವತ್ತು ಈ ಪಂಚ ಗ್ಯಾರಂಟಿಗೆ ಅನುಷ್ಠಾನ ಆಗ್ತಾ ಇದೆ. ಮತ್ತು ಉಳಿದಿರ್ತಕ್ಕಂಥ ಹಣವನ್ನು ಇದಕ್ಕೆ ಯಾವುದು ಅಭಿವೃದ್ಧಿ ಕಾರ್ಯಗಳಿಗೆ ಏನು ಉಪಯೋಗಿಸಬೇಕು ಅದಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದವರು ನಲವತ್ತು ಪರ್ಸೆಂಟು ಹಣ ತಕೊಂಡು ಲಕ್ಷಾಂತರ ಕೋಟಿ ಕಾಮಗಾರಿಗಳನ್ನು ನಡೆಸಿದ್ದಾರೆ ಕಳೆದ ಎರಡು ವರ್ಷಗಳಿಂದ. ಆ ಹಣಗಳನ್ನು ಆ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರಕ್ಕೆ ಎರಡರಿಂದ ಮೂರು ವರ್ಷ ಬೇಕು. ಆದರೆ ಇವತ್ತು ವ್ಯವಸ್ಥಿತವಾಗಿ ಅಪಪ್ರಚಾರ ಮಾಡಿ ಬಹುಶಃ ನಮ್ಮ ಜಿಲ್ಲೆಯಲ್ಲಿಯೂ ನಮ್ಮ ತಾಲೂಕಿನಲ್ಲೂ ಕೂಡ ಹಣ ಪೂರ್ತಿ ಗ್ಯಾರಂಟಿಗಾಗಿದೆ, ರಸ್ತೆ ಪ್ಯಾಚ್ ಮಾಡಲಿಕ್ಕೆ ಹಣ ಇಲ್ಲ, ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ ಅಂತಕ್ಕಂಥದ್ದನ್ನು ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅದು ವಾಸ್ತವಕ್ಕೆ ಸುಳ್ಳು ಮತ್ತು ಗ್ಯಾರಂಟಿಗೆ ಹಣ ಬರ್ತಾ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಆದರೆ ತಾವೇ ನೋಡಿದ್ದೀರಿ, ಸುಮಾರು ಇನ್ನೂರೈವತ್ತು ಕೋಟಿಗೂ ಹೆಚ್ಚು ಹಣ ಈ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳಿಗೆ ಬಿಡುಗಡೆಯಾಗಿದೆ. ನಾವಿವತ್ತು ಎರಡನೇ ಸುತ್ತಿನ ಪ್ರಗತಿ ಪರಿಶೀಲನೆ ಮಾಡಿದ್ದೇವೆ. ಮಾಡಿದಂಥ ಸಂದರ್ಭದಲ್ಲಿ ಎಲ್ಲದಕ್ಕೂ ಕೂಡ ಹಣ ಬಂದಿದೆ. ಕೇವಲ ಏನು ಅಡಚಣೆಗಳಾಗಿವೆ, ಕೆಲವು ತಾಂತ್ರಿಕ ಆಧಾರ್ ಸೀಡಿಂಗು ಮತ್ತು ಬೇರೆ ಬೇರೆ ಸಮಸ್ಯೆಗಳಾಗಿದೆ. ಅವುಗಳನ್ನು ತಾಂತ್ರಿಕ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದ್ದೇವೆ. ಮತ್ತು ಒಟ್ಟು ಈ ಐದು ಯೋಜನೆಗಳೇನಿದೆ ಸಂಪೂರ್ಣ ಯಶಸ್ವಿಯಾಗಿದೆ ಮತ್ತು ನಮ್ಮ ತಾಲೂಕಿನ ಕಟ್ಟಕಡೆಯ ವ್ಯಕ್ತಿಗಳಿಗೂ ಕೂಡ ತಲುಪುವಂಥ ಕೆಲಸ ಕಾರ್ಯಗಳು ಆಗಿವೆ.
ಪರ್ಮಿಟ್ ಇದ್ರೆ ಕೆಲವು ಕಡೆ ಬಸ್ಸುಗಳು ಹೋಗ್ತಾ ಇಲ್ಲಂತೆ ಸಮಯಕ್ಕೆ ಸರಿಯಾಗಿ, ಅದ್ರ ಬಗ್ಗೆ ಪ್ರಶ್ನೆ ಮಾಡಿ.
ಅದನ್ನು ಸಭೆಯಲ್ಲಿ ಸದಸ್ಯರು ಸಭೆ ಗಮನಕ್ಕೆ ತಂದಿದ್ದಾರೆ. K S R T C ಅವರು ಆ ಹಿಂದಿನ ಸಭೆಯಲ್ಲೂ ಕೂಡ ಬಂದಿದೆ. ನಾನದು ಕೆ ಎಸ್ ಆರ್ ಟಿ ಸಿಯ ಸಂಬಂಧಪಟ್ಟ ಮಂಗಳೂರಿನ ಅಧಿಕಾರಿಗಳಿಗೂ ಮ ಗಮನಕ್ಕೆ ತಂದಿದ್ದೇವೆ ಮತ್ತು ಸಂಬಂಧಪಟ್ಟ ಸಚಿವರಿಗೆ ಪತ್ರ ಬರೆದಿದ್ದೇವೆ. ಅದನ್ನು ಓಡಿಸ್ತೇವೆ ಅಂತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಪರ್ಮಿಟ್ ಇರು ಇದ್ದು ಓಡಿಸದೇ ಇರುವಂಥ ಬಸ್ಸನ್ನು ಮತ್ತು ಬೈಂದೂರು ನಿಲ್ದಾಣದ ಕಾಮಗಾರಿ ಸಂಪೂರ್ಣ ಆದ ನಂತರ ಮತ್ತು ಹೆಚ್ಚು ಬಸ್ಸನ್ನು ಈ ತಾಲೂಕಿನಲ್ಲಿ ಓಡಿಸ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ.
ರೇಷನ್ ಕಾರ್ಡ್ ಬರೀ ನಲವತ್ತೆಂಟು ಮಾತ್ರ ಕ್ಯಾನ್ಸಲ್ ಆಗಿದೆ.
ಮತ್ತು ರೇಷನ್ ಕಾರ್ಡು ಅನೇಕ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದ್ದೇವೆ ಅಂತಕ್ಕಂಥ, ರದ್ದತಿ ಮಾಡ್ತಾ ಅಂತಕ್ಕಂಥ ಪ್ರಚಾರಗಳು ಮಾಧ್ಯಮಗಳಲ್ಲಿ ಬೇರೆ ಜನರ ಮಾತುಗಳಲ್ಲಿ ಬರ್ತಾ ಇದೆ. ಆದರೆ ವಾಸ್ತವವಾಗಿ ಕುಂದಾಪುರ ತಾಲೂಕಿನಲ್ಲಿ ಎಷ್ಟು ನಲವತ್ತೆಂಟು ಕಾರ್ಡ್ಗಳನ್ನು ಮಾತ್ರ ಕ್ಯಾನ್ಸಲ್ ಆಗಿದೆ.
ಬರೀ ನಲವತ್ತು ನಲವತ್ತೆಂಟು ನಲವತ್ತೆಂಟು
ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳು ಸಭೆಯ ಗಮನಕ್ಕೆ ತಂದಿದ್ದಾರೆ ಮತ್ತು ಯಾವುದೇ ಕಾರ್ಡುಗಳು ಕೂಡ ರದ್ದತಿ ಆಗಿಲ್ಲ ಅಂತಕ್ಕಂಥದ್ದನ್ನು ನಾನು ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಒಂದು ನಲವತ್ತೆಂಟು ಎ ಪಿ ಎಲ್ ಆಗಿದೆ.
ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಹೋಗಿದ್ದು ಕೇವಲ ನಲವತ್ತೆಂಟು ರೇಷನ್ ಕಾರ್ಡ್ಗಳು ಮಾತ್ರ.
ಇದು ಗೃಹಲಕ್ಷ್ಮಿ ಯಾವ್ದಾದ್ರು ಪೆಂಡಿಂಗ್ ಉಂಟಾ? ಎಷ್ಟು ಪೆಂಡಿಂಗ್?
ಗೃಹಲಕ್ಷ್ಮಿ ಒಂದು ಸಾವಿರದ ನೂರು I T I T ಪೇಯರ್ಸ್ದು ಬಾಕಿ ಇದೆ, ಅದು ವಾಪಸ್ಸು ಹೋಗಿ ರಾಜ್ಯ ಮಟ್ಟದಲ್ಲಿ ಇದೆ. ಮತ್ತೊಂದು ಹದಿನೆಂಟು ಫಲಾನುಭವಿಗಳಿಗೆ ಆಧಾರ್ ಸೀಡಿಂಗ್ ಮ್ಯಾಪಿಂಗ್ ಆಗುವಂಥದ್ದು ಬಾಕಿ ಇದೆ, ಅದು ಕೂಡ ಮಾಡಿ ಈ ತಿಂಗಳಲ್ಲಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಮತ್ತೆ ಕೊರಗರಿಗೆ ಬಗ್ಗೆ ವಿಶೇಷ.
ವಿಶೇಷವಾಗಿ ಕೊರಗ ಕುಟುಂಬಗಳಿಗೆ ಬಾಕಿ ಇದೆ, ನೋಂದಣಿ ಬಾಕಿ ಇದೆ. ನೋಂದಣಿ ಮಾಡಿ ಇಪ್ಪತ್ತೊಂದು ಜನರಿಗೆ ಹಣ ಹೋಗ್ಲಿಕ್ಕೆ ಬಾಕಿ ಇದೆ, ಅರ್ಜಿ ವಿಲೇವಾರಿಗೆ ಬಾಕಿ ಇದೆ. ಆ ಎಲ್ಲ ಬಾಕಿಗಳನ್ನು ಸರಿ ಮಾಡಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನ ಬಹುಶಃ ಅಧಿಕಾರಿಗಳು ಇವತ್ತು ಸಭೆಯಲ್ಲಿ ಹೇಳಿದ್ದಾರೆ.